ಯಾಸಿನ್ ಕಿತ್ತೂರ್ ಸಾರಥ್ಯದ Hay-Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್. ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿಯ ಸ್ವಾತಂತ್ರ್ಯ ಸೇನಾನಿ ಕ್ರಾಂತಿಕಾರಿ ಬೆಳವಡಿ vaddar yallana ರಾಣಿ ಕಿತ್ತೂರು ಚೆನ್ನಮ್ಮಳ ಸಂಸ್ಥಾನದಲ್ಲಿ ಸಂಗೊಳ್ಳಿ ರಾಯಣ್ಣನ ಜೊತೆಗೂಡಿ ಬ್ರಿಟಿಷರ ವಿರುದ್ಧ ಸೆಣಸಿದ್ದ. ಸಂಗೊಳ್ಳಿ ರಾಯಣ್ಣನ ಬಲಗೈ ಬಂಟನಾಗಿದ್ದ vaddar yallana ಶಬ್ದವೇದಿ ವಿದ್ಯೆಯನ್ನು ಮೈಗೂಡಿಸಿಕೊಂಡು ಪಿರಂಗಿಗಳ ವಿರುದ್ಧ ವೀರತ್ವದಿಂದ ಹೋರಾಡಿದ ಸ್ವಾತಂತ್ರ್ಯ ಸೇನಾನಿಯ ಕಂಚಿನ ಮೂರ್ತಿ ಹಾಗೂ ಸಾಂಸ್ಕೃತಿಕ ಭವನ ನಿರ್ಮಾಣ ಮಾಡುವಂತೆ ವಡ್ಡರ ಯಲ್ಲಣ್ಣನ ಸೇವಾ ಸಂಘದ ಸರ್ವ ಸದಸ್ಯರು ಅನುದಾನ ಬಿಡುಗಡೆಗಾಗಿ ಮಾನ್ಯ ಶ್ರೀ Shiva Raj tangadgi, ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಇವರಿಗೆ ಬೆಂಗಳೂರಿನಲ್ಲಿ ಮನವಿ ಸಲ್ಲಿಸಲಾಯಿತು. ನಂತರ ಬೈಲಹೊಂಗಲದ ಶಾಸಕರಾದ ಮಹಂತೇಶ್ ಕೌಜಲಗಿ ಅವರಿಗೆ ಭೇಟಿಯಾಗಿ ಕ್ರಿಯಾಯೋಜನೆಯ ಎಸ್ಟಿಮೇಟ್ ಫೈಲ್ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ vaddar yallana ಸೇವಾ ಸಮಿತಿ ಅಧ್ಯಕ್ಷ ವೀರೇಶ್ ಎಕ್ಕೇರಿ ನಮ್ಮ ಯೂಟ್ಯೂಬ್ಗೆ ಪ್ರತಿಕ್ರಿಯಿಸಿದ್ದು ಹೀಗೆ.
ಸುಮಾರು ವರ್ಷಗಳ ಕನಸಾಗಿರ್ತಕ್ಕಂಥ ಬೆಳವಡಿ ಯಲ್ಲಣ್ಣನ ಮೂರ್ತಿ ಹಾಗೂ ಸಾಂಸ್ಕೃತಿಕ ಭವನ ನಿರ್ಮಾಣದ ಕಾಮಗಾರಿಯು ಆಗಬೇಕಾಗಿದೆ. ಹೀಗಾಗಿ ನಾವು ಇವತ್ತು ಸಚಿವರನ್ನು ಭೇಟಿಯಾಗಲಿಕ್ಕೆ ಬಂದಿದ್ದೇವೆ. ನಾನು ಸ್ವಾತಂತ್ರ್ಯ ಸೇನಾನಿ ಕ್ರಾಂತಿಕಾರಿ ಬೆಳವಡಿ ವಡ್ಡರ ಯಲ್ಲಣ್ಣನ ಸೇವಾ ಸಂಘದ ಅಧ್ಯಕ್ಷರಾದ ನಾನು ವೀರೇಶ್ ಕೊಳ್ಳಳಪ್ಪ ಎಕ್ಕೇರಿ. ಈ ಸ್ವಾತಂತ್ರ್ಯ ಸೇನಾನಿಯ ಒಂದು ಏನು ಮೂರ್ತಿ ಆಗಬೇಕಾಗಿದೆಯೋ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಲ್ಯಾಂಡ್ ಆರ್ಮಿಯಿಂದ ಎಸ್ಟಿಮೇಟ್ಗಳು, ಅದೇ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ಟಿಮೇಟ್ಗಳು ರೆಡಿ ಆಗಿದ್ದು, ಆ ಎಸ್ಟಿಮೇಟ್ಗಳಿಗೆ ಆಡಳಿತಾತ್ಮಕ ಅನುಮೋದನೆ ಸಲುವಾಗಿ ಜಿಲ್ಲಾಧಿಕಾರಿಗಳು ಇವ್ರಿಗೊಂದು ಲೆಟ್ರ್ ಮಾಡಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂಥ Shiva Raj tangadgi ಸಾಹೇಬರ ಆಪ್ತ ಕಾರ್ಯದರ್ಶಿಗೆ ಲೆಟ್ರ ಮಾಡಿದ್ದಾರೆ. ಆ ಲೆಟ್ರನ್ನ ನಾವು ಆಡಳಿತಾತ್ಮಕ ಅನುಮೋದನೆ ಸಲುವಾಗಿ ನಾವು ಹ್ಯಾಂಡ್ ಓವರ್ ಮುಖಾಂತರ ತೊಗೊಂಬಂದಿದ್ದೇವೆ, ಬೈ ಹ್ಯಾಂಡ್ ತೊಗೊಂಬಂದಿದ್ದೇವೆ. ಅವ್ರಿಗೆ ಕೊಟ್ಟು ಅದನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಹೋಗ್ಬೇಕಂತ ಬಂದಿದ್ದೀವಿ.
ಸಮಿತಿಯ ಬಸವರಾಜ್ ನರೇಗಲ್, ಆನಂದ್ ನಂದಿ, ಅರ್ಜುನ್ ಯಕ್ಕೇರಿ, ಆನಂದ್ ತಗಡಿನಮನಿ, ಅಲ್ಲದೆ ಕಾಂಗ್ರೆಸ್ ಯುವ ಧುರೀಣ ಪ್ರಕಾಶ್ ಬಳಿಗಾರ್ ಉಪಸ್ಥಿತರಿದ್ದರು. ಸಾಂಸ್ಕೃತಿಕ ಪರಂಪರೆ ಮತ್ತು ಸಮಾನತೆಯ ನಿಟ್ಟಿನಲ್ಲಿ ಐತಿಹಾಸಿಕ ಹಿನ್ನೆಲೆಯನ್ನು ಸಂರಕ್ಷಿಸಿ ಮುಂದಿನ ಪೀಳಿಗೆಗೆ ವಡ್ಡರ ಯಲ್ಲಣ್ಣನ ದೇಶಾಭಿಮಾನ ಮತ್ತು ವೀರತ್ವ ಮಾದರಿಯಾಗಬೇಕಾಗಿದೆ. ಆದ್ದರಿಂದ ವೀರಸೇನಾನಿ ದೇಶಭಕ್ತ ವಡ್ಡರ ಯಲ್ಲಣ್ಣನ ಕಂಚಿನ ಮೂರ್ತಿ ಹಾಗೂ ಸಾಂಸ್ಕೃತಿಕ ಭವನದ ನಿರ್ಮಾಣ ಅತ್ಯವಶ್ಯಕ ಎಂದು ಮಲ್ಲಮ್ಮನ ಬೆಳವಡಿಯ ಸಮಿತಿ ಅಭಿಪ್ರಾಯಪಡಿಸಿದೆ.
ಮುಂದಿನ ಸಂಚಿಕೆಯಲ್ಲಿ ವಾರದಾಗ ಒಂದು ಸಲ ಬಂದು ಹೋಗಾವ, ತಪ್ಪದೆ ವೀಕ್ಷಿಸಿ. ನಮಸ್ಕಾರ. ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ Hay-Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.